Hi friends, welcome back to our channel. ನಾನು ನಿಮ್ಮ ಶಿಲ್ಪ. ಫ್ರೆಂಡ್ಸ್, ನಾನಿವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಬ್ಲೌಸ್ ಬ್ಯಾಕ್ ಡಿಸೈನು ಸಿಂಪಲ್ಲಾಗಿ ಯಾವ ಥರ ಮಾಡ್ಕೊಳ್ಳೋದು ಈಸಿಯಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಡಿಸೈನ್ನ ಇವತ್ತು ತೋರಿಸ್ತಾ ಇದ್ದೀನಿ. ನಾನು ಸ್ಲೀವ್ದು ಪಫ್ ಹ್ಯಾಂಡು ಯಾವ ಥರ ಕಟ್ ಮಾಡಿ ಸ್ಟಿಚ್ ಮಾಡೋದು ಅಂತ ನಿನ್ನೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಇದೇನೇನ ಈ ಸ್ಲೀವ್ನ ನಾನು ನಿನ್ನೆ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಬೇಕಾದರೆ ನೋಡಿ. ಇವತ್ತು ಬಂದುಬಿಟ್ಟು ಬ್ಯಾಕ್ ಡಿಸೈನು ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಆನಲ್ಲಿ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನೋಡಿ, ಮೊದಲಿಗೆ ನಾವು ನಮ್ಮ ಮೆಜರ್ಮೆಂಟಿಗೆ ಮೆಜರ್ಮೆಂಟ್ ಬ್ಲೌಸಿಗೆ ಈ ಥರ ಬ್ಯಾಕ್ನ ಕಟ್ ಮಾಡಿ ತಗೊಂಡಿದ್ದೀನಿ. ನಾನಿಲ್ಲಿ ಲೈನಿಂಗು ಮತ್ತು ಮೇನ್ ಪೀಸ್ನ ಕಟ್ ಮಾಡಿ ತೊಗೊಂಡಿದ್ದೀನಿ. ಈಗ ಮೇನ್ ಪೀಸ್ ಮೇಲೆ ಲೈನಿಂಗ್ನ ಇಟ್ಕೊಂಡು ಈ ಥರ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಮೇನ್ ಪೀಸ್ ಬಂದುಬಿಟ್ಟು ಟಾಪ್ ಸೈಡ್ ಇದೆ. ಟಾಪ್ ಸೈಡ್ ಮೇಲೆ ನಾನು ಲೈನಿಂಗ್ ಇಟ್ಕೊಂಡು ಈ ಥರ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಎಕ್ಸ್ಟ್ರಾ ಥ್ರೆಡ್ಗಳೇನಾದರೂ ಇದ್ದರೆ ಈ ಥರ ನೀಟಾಗಿ ಟ್ರಿಮ್ ಮಾಡ್ಕೊಂಬಿಡಬೇಕು. ಟ್ರಿಮ್ ಮಾಡಿಕೊಂಡು ಲೈನಿಂಗ್ನ ಈ ಥರ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಲೈನಿಂಗ್ನ ಈ ಥರ ತಿರುಗಿಸ್ಬಿಟ್ಟು ಈ ಥರ ಕಚ್ಚನ ಲೈನಿಂಗ್ ಸೈಡಿಗೆ ಇರಬೇಕು. ಈ ಥರ ಇಟ್ಕೊಂಡು ಲೈನಿಂಗ್ ಮೇಲೇ ಸ್ಟಿಚ್ ಬರಬೇಕು. ಆ ಥರ ಕಿನಾರಿ ಸ್ಟಿಚ್ ಹಾಕ್ಕೊಳ್ಬೇಕು. ಈ ಥರ ಕಿನಾರಿ ಸ್ಟಿಚ್ ಹಾಕ್ಕೊಂಡ ನಂತರ ನೋಡಿ, ಲೈನಿಂಗ್ನ ಈ ಥರ ಫೋಲ್ಡ್ ಮಾಡ್ಕೊಬೇಕು. ಇನ್ಸೈಡಿಗೆ ಈ ಥರ ಲೈನಿಂಗ್ನ ಫೋಲ್ಡ್ ಮಾಡಿಕೊಂಡು ಈಗ ಲೈನಿಂಗಿಗೆ ನಾವು ಮೇನ್ ಪೀಸು ಲೈನಿಂಗ್ನು ಎರಡನ್ನೂ ಸೇರಿಸ್ಬಿಟ್ಟು ಲೈನಿಂಗ್ ಯಾವ ಥರ ಇದೆಯೋ ಅದೇ ಥರನೇ ಸುತ್ತಲೂ ಸ್ಟಿಚ್ ಹಾಕ್ಕೊತ ಬರಬೇಕು. ನೋಡಿ, ಯಾವುದನ್ನು ಲೂಸ್ ಬಿಡಬಾರ್ದು. ನೀಟಾಗಿ ಫ್ಲಾಟ್ ಮಾಡ್ಕೊತ ಅಡ್ಜಸ್ಟ್ ಮಾಡ್ಕೊತ ನೀಟಾಗಿ ಸ್ಟಿಚ್ ಹಾಕ್ಕೊತ ಬನ್ನಿ. ನೋಡಿ, ನೆಕ್ಕೂ ಅಷ್ಟೇ, ನೆಕ್ಕನ್ನ ನೀಟಾಗಿ ಇಟ್ಕೊಂಡು ನೆಕ್ಕು ಶೇಪ್ ಯಾವ ಥರ ಇದೆಯೋ ನಾವು ಅದೇ ಥರನೇ ಸ್ಟಿಚ್ ಹಾಕ್ಕೊಳ್ಬೇಕು. ಒಂದು ಟೆನ್ಷನ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೊಳ್ಳಿ. ನೆಕ್ ಹತ್ರ ಮಾತ್ರ ನೀಟಾಗಿ ನೋಡಿಕೊಂಡು ನಿಧಾನಕ್ಕೆ ನೆಕ್ ಯಾವ ಥರ ಇದೆಯೋ ಅದೇ ಥರನೇ ತಿರುಗಿಸ್ಕೊತ ಸ್ಟಿಚ್ ಹಾಕ್ಕೊಳ್ಳಿ. ಲೈನಿಂಗು ಮತ್ತು ಮೇನ್ ಪೀಸ್ನು ಯಾವುದನ್ನು ಲೂಸ್ ಬಿಡಬೇಡಿ, ಎರಡನ್ನೂ ಸಮ ಇಟ್ಕೊಂಡು ಫ್ಲಾಟ್ ಮಾಡ್ಕೊತ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಸ್ಟಿಚ್ ಹಾಕ್ಕೊಂಡ ನಂತರ ಇದನ್ನು ತೆಗೆದುಬಿಟ್ಟು ಲೈನಿಂಗು ಯಾವ ಥರ ಇದೆಯೋ ಅದೇ ಥರನೇ ನಾವು ಕಟ್ ಮಾಡ್ಕೊಳ್ಬೇಕು.
ನೆಕ್ಕೂ ಅಷ್ಟೇ, ಲೈನಿಂಗ್ ಯಾವ ಥರ ಇದೆಯೋ ಅದೇ ಥರನೇ ಸುತ್ತಲೂ ಕಟ್ ಮಾಡ್ಕೊಬೇಕು. ಲೈನಿಂಗ್ ಪೀಸು ಕಟ್ ಆಗಬಾರ್ದು, ಮೇಯ್ನ್ ಪೀಸ್ ಮಾತ್ರ ಲೈನಿಂಗ್ ಸಮಕ್ಕೇ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡು ಇದನ್ನು ಸೈಡ್ಗೆ ಇಕ್ಕಿ ಈಗ ಇದಕ್ಕೆ ನಾವು ಸ್ಯಾರಿ ಪೀಸಿಂದ ಕಾಂಟ್ರಾಸ್ಟಾಗಿ ಕಟ್ ಮಾಡ್ಕೊಬೇಕು. ಪೀಸ್ನ ಕಾಂಟ್ರಾಸ್ಟ್ ಕಲರ್ ಇದ್ರೇ ಚೆನ್ನಾಗಿರುತ್ತೆ. ಮೂರು ಇಂಚ್ ಅಗಲ ಕಟ್ ಮಾಡ್ಕೊಂಡಿದ್ದೀನಿ. ಲೆಂತ್ ಬಂದುಬಿಟ್ಟು ನಮ್ಮ ನೆಕ್ಕಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ಕಟ್ ಮಾಡ್ಕೊಳ್ಳಿ. ಈಗ ಇದನ್ನು ಸೆಂಟ್ರಿಗೆ ಫೋಲ್ಡ್ ಮಾಡಿಬಿಟ್ಟು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಳ್ಬೇಕು. ಫೋಲ್ಡ್ ಮಾಡ್ಕೊಬೇಕಾದ್ರೆ ಇನ್ಸೈಡ್ ಇರೋದು ಒಳಗಡೆ ಹೋಗೋ ಥರ ಫೋಲ್ಡ್ ಮಾಡ್ಕೊಳ್ಳಿ, ಟಾಪ್ ಸೈಡ್ ಇರೋದು ಮೇಲೆ ಬರೋ ಥರ ಥರ ಫೋಲ್ಡ್ ಮಾಡಿಕೊಂಡು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಳ್ಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡು ನೀಟಾಗಿ ಟ್ರಿಮ್ ಮಾಡ್ಕೊಂಬಿಡಬೇಕು. ದಾರಗಳೇನಾದರೂ ಇದ್ದರೆ ಈ ಥರ ಟ್ರಿಮ್ ಮಾಡಿಕೊಂಡು ಈಗ ಇದನ್ನು ಫ್ರಿಲ್ ಇಟ್ಕೊಳ್ಬೇಕು. ಈ ಥರ ಸ್ವಲ್ಪ ಸ್ವಲ್ಪನೇ ಈ ಥರ ಫ್ರಿಲ್ ಇಟ್ಕೊತ ಬರಬೇಕು. ಮಾರ್ಜಿನ್ ಬಂದುಬಿಟ್ಟು ಒಂದು ಟೆನ್ಷನ್ ಮಾರ್ಜಿನ್ನು ತಗೊಳ್ಳಿ. ಈ ಥರ ನಾವೆಷ್ಟು ಕಟ್ ಮಾಡಿ ಇಟ್ಕೊಂಡಿರ್ತೀವೋ ಬಟ್ಟೆ ಅಷ್ಟೂ ಈ ಥರ ಫ್ರಿಲ್ ಕೊಟ್ಕೊತ ಬರಬೇಕು. ಫ್ರಿಲ್ಲು ಎಲ್ಲ ಒಂದೇ ಸಮಕ್ಕೆ ಇರೋ ಥರ ಇಟ್ಕೊಳ್ಳಿ, ಒಂದು ದೊಡ್ಡದು ಒಂದು ಚಿಕ್ಕದು ಮಾಡಬೇಡಿ. ವಿಡ್ತು ಎಲ್ಲ ಫ್ರಿಲ್ಲು ಒಂದೇ ವಿಡ್ತು ಇರಬೇಕು. ಆ ಥರ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಸ್ಟಿಚ್ ಮಾಡಿಕೊಂಡೆ. ನೋಡಿ, ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಸ್ಟಿಚ್ ಮಾಡ್ಕೊಂಡ ನಂತರ ಇದನ್ನು ನಾವು ನೆಕ್ಗೆ ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನೆಕ್ಕು ಮತ್ತು ಈ ಫ್ರಿಲ್ ಪೀಸು ಎರಡನ್ನೂ ಸಮ ಇಟ್ಕೊಂಡು ಸ್ಟಿಚ್ ಹಾಕ್ಕೊತ ಬರಬೇಕು. ಇದು ನೆಕ್ಕು ಶೇಪ್ ಯಾವ ಥರ ಇದೆಯೋ ಅದೇ ಥರ ತಿರುಗಿಸ್ಕೊಳ್ಬೇಕು. ಈ ಥರ ಸ್ವಲ್ಪ ಸ್ವಲ್ಪನೇ ಈ ಥರ ಸ್ಟಿಚ್ ಹಾಕ್ಕೊತ ಬನ್ನಿ.
ಎರಡು ಸಮ ಇಟ್ಕೊಂಡು ಈ ಥರ ನೋಡ್ಕೊತ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ನಮಗೆ ಈ ಥರ ಬರುತ್ತೆ. ಈಗ ನೆಕ್ಕಿಗೆ ಪೈಪಿಂಗ್ ಹಾಕಬೇಕು. ಅದಕ್ಕೋಸ್ಕರ ನೋಡಿ ಈ ಥರ ಏನಾದರೂ ಎಕ್ಸ್ಟ್ರಾ ಇರೋದನ್ನು ನೀಟಾಗಿ ಈ ಥರ ಟ್ರಿಮ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಟ್ರಿಮ್ ಮಾಡ್ಕೊಳೋದ್ರಿಂದ ನಮಗೆ ಫಿನಿಶಿಂಗು ನೀಟಾಗಿರುತ್ತೆ. ಇಲ್ಲಾಂದರೆ ದಾರ ದಾರ ಆಚೆ ಕಾಣಿಸ್ತಾ ಇರುತ್ತೆ ಫಿನಿಶಿಂಗ್ ಆದಮೇಲೆ. ಆದ ಕಾರಣ ಈ ಥರ ನೀಟಾಗಿ ಟ್ರಿಮ್ ಮಾಡಿಕೊಂಡ್ರೆ ನಮಗೆ ರೆಡಿ ಆದಮೇಲೆ ಫಿನಿಶಿಂಗ್ ನೀಟಾಗಿರುತ್ತೆ. ನಾನು ಈಗ ಪೈಪಿಂಗ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟ್ರೈಟ್ ಪೀಸೇ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದೂವರೆ ಇಂಚ್ ಅಗಲಕ್ಕೆ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೆಕ್ಗೆ ಅಟ್ಯಾಚ್ ಮಾಡ್ಕೊಳ್ಬೇಕು. ನಾವು ಕಟ್ ಮಾಡಿಟ್ಕೊಂಡಿರುವಂತಹ ಪೀಸ್ನ ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಒಂದು ಟೆನ್ಷನ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೊಳ್ಳಿ. ಇದೇ ಥರ ಸುತ್ತಲೂ ಅಟ್ಯಾಚ್ ಮಾಡ್ಕೊಬೇಕು. ನೆಕ್ ಇಷ್ಟು ಎಷ್ಟಿದೆಯೋ ಅಷ್ಟಕ್ಕೂ ಪೈಪಿಂಗ್ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ಬೇಕು. ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಂದಿರೋದನ್ನು ಟ್ರಿಮ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಅದನ್ನು ಇನ್ಸೈಡಿಗೆ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಳ್ಬೇಕು. ಕಚ್ಚ ಎಷ್ಟಿದೆಯೋ ಅಷ್ಟಕ್ಕೇ ಫೋಲ್ಡ್ ಮಾಡಿಕೊಂಡು ಎಡ್ಜಿನ್ ಎಡ್ಜಿಗೆ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡು ಈಗ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಟ್ಬಿಟ್ಟು ಒಂದು ಕಾಲು ಇಂಚಷ್ಟು ಬಿಟ್ಟು ನೆಕ್ಸ್ಟ್ರಾ ಇರೋದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಬಿಡಬೇಕು. ಈ ಥರ ಟ್ರಿಮ್ ಮಾಡಿಕೊಂಡು ಈಗ ಅದನ್ನು ನಾವು ಪೈಪಿಂಗ್ ಶೇಪ್ಗೆ ಈ ಥರ ಫೋಲ್ಡ್ ಮಾಡ್ಕೊತ ಸ್ಟಿಚ್ ಹಾಕ್ಕೊತ ಬರಬೇಕು. ನಾವು ಸ್ಟಿಚ್ ಹಾಕಬೇಕಾದ್ರೆ ಪೈಪಿಂಗ್ ಮೇಲೆ ಸ್ಟಿಚ್ ಬರಬಾರ್ದು, ಫ್ರಿಲ್ ಮೇಲೆ ಸ್ಟಿಚ್ ಬರಬೇಕು. ಆ ಥರ ಸ್ಟಿಚ್ ಹಾಕ್ಕೊತ ಬನ್ನಿ.
ಈಗ ನೋಡಿ ಪೈಪಿಂಗು ಹಾಕ್ಕೊಂಡಾಯಿತು. ಈಗ ಇದಕ್ಕೆ ಮಣಿಗಳು ಹಾಕ್ಕೊಳ್ಬೇಕು. ನೋಡಿ ಈ ಥರ ನಾನು ಗೋಲ್ಡ್ ಕಲರು ಬೀಡ್ಸ್ ತೊಗೊಂಡಿದ್ದೀನಿ ಚಿಕ್ಕದು. ಈ ಥರ ದಾರ ಹಾಕ್ಕೊಂಡಿದ್ದೀನಿ, ಸೂಜಿಗೆ ದಾರ ಹಾಕ್ಕೊಂಡಿದ್ದೀನಿ, ನಾಲ್ಕು ಲೇಯರ್ ಹಾಕ್ಕೊಂಡಿದ್ದೀನಿ ದಾರನ. ನೋಡಿ ಈ ಫ್ರಿಲ್ನ ಈ ಥರ ಮೇಲಕ್ಕೆ ಮಡಚ್ಬಿಟ್ಟು ಕೆಳಗಡೆಯಿಂದ ನೀಡಲ್ನ ಈ ಥರ ಮೇಲಕ್ಕೆ ತಗೊಳ್ಬೇಕು. ಸೂಜಿನ ಮೇಲಕ್ಕೆ ತಗೊಂಡು ಅದಕ್ಕೆ ಬೀಡ್ಸ್ನ ಹಾಕ್ಕೊಳ್ಬೇಕು. ನೋಡಿ ಈ ಥರ ಬೀಡ್ಸ್ ಹಾಕ್ಕೊಂಡು ಈಗ ಆ ಸೂಜಿನ ಮತ್ತೆ ಕೆಳಗಡೆಗೆ ಈ ಥರ ಚುಚ್ಚಿಬಿಟ್ಟು ಎಳ್ಕೊಳ್ಬೇಕು. ಈ ಥರ ಎಳ್ಕೊಂಡು ಇಲ್ಲಿ ಒಂದು ನಾಟ್ ಹಾಕ್ಕೊಳ್ಬೇಕು. ನೋಡಿ ಈ ಥರ ನಾಟ್ ಹಾಕ್ಕೊಂಡು ಈ ಥರ ದಾರಾನ ಎಳ್ಕೊಬೇಕು. ಎಳ್ಕೊಂಡು ಮತ್ತೆ ಇನ್ನೊಂದು ನೋಡಿ ಈ ಥರ ಮೇಲಕ್ಕೆ ಇದನ್ನು ಈ ಥರ ಮೇಲಕ್ಕೆ ಫೋಲ್ಡ್ ಮಾಡಿಕೊಂಡು ಕೆಳಗಡೆಯಿಂದ ನೀಡಲ್ನ ಚುಚ್ಕೊಬೇಕು. ಚುಚ್ಕೊಂಡು ಅದರೊಳಗಡೆ ನೀಡಲೊಳಗಡೆ ನಾವು ಬೀಡ್ಸ್ನ ಹಾಕ್ಕೊಬೇಕು. ಈ ಥರ ಹಾಕ್ಕೊಂಡು ಮತ್ತೆ ಅದನ್ನು ಒಳಗಡೆ ಚುಚ್ಚಬೇಕು. ಈ ಥರ ಚುಚ್ಚಿ ನಾಟ್ ಹಾಕ್ಕೊಬೇಕು. ಈ ಥರ ನಾಟ್ ಹಾಕ್ಕೊಳೋದ್ರಿಂದ ಮಣಿಗಳು ಬೇಗ ಕಿತ್ತೋಗಲ್ಲ. ಈ ಥರ ನಾಟ್ ಹಾಕ್ಕೊಳ್ಳಿ. ಮತ್ತು ಥ್ರೆಡ್ ಏನು ಕಟ್ ಮಾಡೋದು ಬೇಡ, ಹಂಗೆ ನೆಕ್ಸ್ಟು ಇನ್ನೊಂದಕ್ಕೆ ಅದೇ ಥರ ಹಂಗೆ ಚುಚ್ಕೊಳ್ಳಿ. ನೋಡಿ ಈ ಥರ ಫ್ರಿಲ್ನ ಮೇಲಕ್ಕೆ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ನಾವು ಬೀಡ್ಸ್ನ ಹಾಕ್ಕೊಳ್ಬೇಕು. ಈ ಥರ ಟೈಟಾಗಿ ಎಳ್ಕೊಳ್ಳಿ, ಮಣಿ ಯಾವಾಗ ನೀಟಾಗಿ ಕುತ್ಕೊಳ್ಳುತ್ತೆ. ಟೈಟಾಗಿ ಎಳ್ಕೊಂಡು ಇನ್ಸೈಡಿಂದ ಈ ಥರ ನಾಟ್ ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಳ್ಬೇಕಾದ್ರೆ ನೋಡಿ ಹಾಕ್ಕೊಳ್ಳಿ, ಥ್ರೆಡ್ಡು ಸಿಕ್ಕಿ ಬಿದ್ದು ಬೀಳುತ್ತೆ. ಸ್ವಲ್ಪ ಸ್ವಲ್ಪನೇ ಎಳ್ಕೊಳ್ಳಿ. ನೋಡಿ ನಿಮ್ಗೆ ಅರ್ಥ ಆಗ್ತಾಯಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದನ್ನು ಮೇಲಕ್ಕೆ ಮಡ್ಚ್ಕೊಬೇಕು. ಫ್ರಿಲ್ಲನ್ನ ಈ ಥರ ಮೇಲಕ್ಕೆ ಮಡಚಿಬಿಟ್ಟು ನಾವು ಸೂಜಿನ ಚುಚ್ಚಿಬಿಟ್ಟು ಅದಕ್ಕೆ ಬೀಡ್ಸ್ನ ಹಾಕ್ಕೊಳ್ಬೇಕು. ಒಂದೊಂದಕ್ಕೆ ಒಂದೊಂದು ಬೀಡ್ಸ್ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಇದನ್ನು ಒಳಗಡೆ ಚುಚ್ಚಿಬಿಡಬೇಕು. ಚುಚ್ಚಿ ನೀಟಾಗಿ ಟೈಟಾಗಿ ಎಳ್ಕೊಳ್ಳಿ.
ಈ ಥರ ಎಲ್ಲನೂ ಇದೇ ಥರನೇ ಹಾಕ್ಕೊಳ್ಬೇಕು. ನೋಡಿ, ನಾನು ಎಲ್ಲನೂ ಇದೇ ಥರ ಹಾಕ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ಟ್ಯಾಗ್ಸ್ ಕಟ್ಟಿದ್ದೀನಿ, ಹಿಂದೆ ಡೋರೀಸು ಈ ಥರ ಕಟ್ಟಿದ್ದೀನಿ. ರೆಡಿ ಆದಮೇಲೆ ನಮಗೆ ನೋಡಿ ಈ ಥರ ಎಲ್ಲನೂ ಬೀಡ್ಸ್ ಹಾಕ್ಕೊಂಡ್ರೆ ನಮಗೆ ನೆಕ್ಕು ಬ್ಯಾಕ್ ನೆಕ್ಕು ರೆಡಿಯಾಗುತ್ತೆ. ಇದು ಫುಲ್ ರೆಡಿ ಆದಮೇಲೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನೋಡಿ, ಫುಲ್ ರೆಡಿ ಆದಮೇಲೆ ನಮಗೆ ಈ ಥರ ಇದೆ. ಇದು ಹ್ಯಾಂಡ್ ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗು ನಾನು ನಿನ್ನೆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೋಡಿ, ತುಂಬ ಸುಲಭವಾಗಿ ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸಿದ್ದೀನಿ. ನೋಡಿ, ನೆಕ್ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ನೀವು ಒಮ್ಮೆ ಟ್ರೈ ಮಾಡಿ ನಿಮಗೆ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching. ಮತ್ತೊಂದು ವಿಡಿಯೋಂದಿಗೆ ಭೇಟಿಯಾಗೋಣ. ಬಾಯ್.